Hi hello friends, ಎಲ್ರಿಗೂ ನಮಸ್ಕಾರ. Welcome to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದ್ರ ವಿಷಯದ ಬಗ್ಗೆ ಮಾತಾಡ್ತೀನಿ ಅನ್ನೋದು ನಿಮಗೆ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಸ್ನೇಹಿತರೆ, ಇವಾಗ ಆಲ್ರೆಡಿ ಅಂಗನವಾಡಿ ಟೀಚರ್ಸ್ ಮತ್ತು ಹೆಲ್ಪರ್ ನೇಮಕಾತಿ ನಡೀತಾ ಇದೆ. ಅದೆಲ್ಲರಿಗೂ ನಿಮಗೆ ಕೂಡ ತಿಳಿದಿದೆ ಅಲ್ವಾ? ಹಾಗಿದ್ರೆ ಕೆಲವೊಂದು ಜಿಲ್ಲೆ ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಯಾವ್ಯಾವ ಜಿಲ್ಲೆಯಲ್ಲಿ ಓಪನ್ ಆದ ತಕ್ಷಣ ನಮಗೆ ವಿಡಿಯೋ ಮಾಡಿ ತಿಳಿಸಿ ಅಂತ. ಸೊ ಹಾಗಾಗಿ ಇವತ್ತು ನಾನು ಯಾವ್ಯಾವ ಜಿಲ್ಲೆಯಲ್ಲಿ ಇವಾಗ ಹೊಸದಾಗಿ ನೇಮಕಾತಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಅದಕ್ಕೂ ಮೊದಲು ನೀವು ಈ ಒಂದು ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ತಿಳಿಯುತ್ತೆ. ನೀವು ಅರ್ಧಂಬರ್ಧ ನೋಡಿದ್ರೆ, ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ನಾ ಹೇಳುವಂಥ ವಿಷಯ ನಿಮಗೆ ಪೂರ್ತಿಯಾಗಿ ತಿಳಿಯೋದಿಲ್ಲ. ಯಾವ್ಯಾವ ಜಿಲ್ಲೆ ಓಪನ್ ಇದೆ ಅಂತ ಕೂಡ ನಿಮಗೆ ತಿಳಿಯೋದಿಲ್ಲ. ದಯವಿಟ್ಟು ಪೂರ್ತಿಯಾಗಿ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ. ಬನ್ನಿ, ಇವತ್ತಿನ ವಿಷಯನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಉತ್ತರ ಕನ್ನಡ, ಕಲಬುರಗಿ ಅಂತ ಜಿಲ್ಲೆಗಳಲ್ಲಿ ಈಗ ಆಲ್ರೆಡಿ ನೇಮಕಾತಿ ಮುಗಿದಿದೆ. ಹಾಗೆ ಇವಾಗ ರೀಸೆಂಟಾಗಿ ಕೆಲವೊಂದು ಜಿಲ್ಲೆಗಳೀಗ ನೇಮಕಾತಿಯನ್ನು ಕರೆದಿದ್ದಾರೆ. ಹಾಗೆ ಕೆಲವೊಂದು ಜಿಲ್ಲೆಗಳಿಗೆ ಇನ್ನೂ ನೇಮಕಾತಿ ಸ್ಟಾರ್ಟ್ ಆಗಿಲ್ಲ ಅಲ್ವಾ? ಅಂಥ ಜಿಲ್ಲೆಗಳಿಗೆ ನಾನು ಅವರಿಗೆ ನೇಮಕಾತಿ ಸ್ಟಾರ್ಟ್ ಆದ ತಕ್ಷಣ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗಿದ್ರೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಬೇಕು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಆಗಲ್ಲ, ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ಮಾತ್ರ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಬೇಗ ತಲುಪುತ್ತೆ. ಸೊ ಬೇಗ ಬೇಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಓಕೆ, ಇವತ್ತು ಬನ್ನಿ ಸ್ಟಾರ್ಟ್ ಮಾಡಿ.
ಓಕೆ ಫ್ರೆಂಡ್ಸ್, ನಾನಿಲ್ಲಿ ಡೈರೆಕ್ಟಾಗಿ ಓಪನ್ ಮಾಡಿದ್ದೀನಿ. ನಾನು ಹೇಗೆ ಓಪನ್ ಮಾಡಿ ನೀವು ಅಪ್ಲೈ ಮಾಡಬೇಕು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಟ್ಟಿದ್ದೆ ಹಿಂದಿನ ವೀಡಿಯೋದಲ್ಲಿ. ನೀವೇನಾದ್ರು ನೋಡದೇ ಇದ್ದರೆ ಆ ಒಂದು ವೀಡಿಯೋನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಈಗ ಈ ರೀತಿ ಪೇಜ್ ಓಪನ್ ಆಗುತ್ತೆ ಅಲ್ವಾ? ಇಲ್ಲಿ ಯಾವ ಡಿಸ್ಟಿಕ್ ಮೊದಲೇದಾಗಿ ಕರೆದಾರೆ ಅಂತ ನೋಡೋದಾದರೆ, ಮೊದಲೇದಾಗಿ ನೋಡಿ ಇಲ್ಲಿ ಡಿಸ್ಟಿಕ್ ಸೆಲೆಕ್ಟ್ ಮಾಡಬೇಕಲ್ವಾ? ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಮೊದಲನೇದಾಗಿ ವಿಜಯನಗರ ವಿಜಯನಗರ ಓಪನ್ ಇದೆ, ಈಗ ನೇಮಕಾತಿ ನಡೀತಾ ಇದೆ. ಅಲ್ಲಿ ಯಾವ ತಾಲೂಕು ಅಂತ ಆಯ್ಕೆ ಮಾಡಿ, ಹಾಗೆ ನೀವು ಅಂಗನವಾಡಿ ಸಹಾಯಕಿರ ಅಥವಾ ಯಾವುದು ಅಂತ ಅಲ್ಲಿ ಸೆಲೆಕ್ಟ್ ಮಾಡಿ, ವರ್ಕರ್ ಅಂತ. ಆನಂತರ ಸೇಮ್ ಪ್ರೊಸೀಜರ್ ಇರುತ್ತೆ, ನಾನು ಹೇಳಿದ್ನೆಲ್ಲ, ಮತ್ತೆ ಪದೇ ಪದೇ ಹೇಳ್ತಿರೋದಿಲ್ಲ. ಈಗ ಎರಡನೇದಾಗಿ ಯಾದಗಿರಿ, ಯಾದಗಿರಿಲಿ ಯಾವುದು ತಾಲೂಕು ಅಂತ ಅಲ್ಲೂ ಕೂಡ ಯಾವ ತಾಲೂಕನ್ನು ಸೆಲೆಕ್ಟ್ ಮಾಡಿ, ಆ ತಾಲೂಕು ಸೆಲೆಕ್ಟ್ ಮಾಡಿದ ಮೇಲೆ ನಿಮಗೆ ಅಲ್ಲಿ ವೇಕೆನ್ಸಿ ಯಾವ್ದು ಖಾಲಿ ಇದೆ ಅಂತ ತೋರಿಸುತ್ತೆ. ಓಕೆನಾ? ಈಗ ಎರಡು ಜಿಲ್ಲೆ ಹೇಳಿದ್ನಲ್ವ. ಈಗ ಮೂರನೇದು ಹಾಸನ್. ಹಾಸನಲ್ಲೂ ಕೂಡ ನೇಮಕಾತಿ ಇವಾಗ ನಡೀತಾ ಇದೆ. ನೀವು ಆ ಒಂದು ಜಿಲ್ಲೆಯಲ್ಲಿ ಅವರಾಗಿದ್ದರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಹಾಗೆ ನೋಡಿ, ಇಲ್ಲಿ ನಾನು ಆಲೂರು ತಾಲೂಕನ್ನು ಸೆಲೆಕ್ಟ್ ಮಾಡಿದೆ ಅಲ್ವಾ? ಅಲ್ಲೀಗ ವರ್ಕರ ಅಥವಾ ಹೆಲ್ಪರ್ ಅಂತ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ವರ್ಕರಿಗೆ ಅದರ್ಸಲ್ಲಿ ಅವಕಾಶ ಇಲ್ಲ. ಹಾಗಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಈ ರೀತಿ ಯಾವುದೋ ಒಂದು ತಾಲೂಕಲ್ಲಿ ನೀವು ಸೆಲೆಕ್ಟ್ ಮಾಡಿದಾಗ ಅಲ್ಲಿ ಇದು ಈ ರೀತಿ ಬರ್ತಾ ಇದೆ ಅಂದರೆ ಅಲ್ಲಿ ಆ ಒಂದು ಪ್ಲೇಸ್ಗೆ ವೇಕೆನ್ಸಿ ಇಲ್ಲ ಅಂತ ಅರ್ಥ. ಅದನ್ನು ಕೂಡ ನೀವು ನೋಡಿಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಅನಂತರ ನೆಕ್ಸ್ಟು ಜಿಲ್ಲೆ ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಕೂಡ ಈಗ ನೇಮಕಾತಿ ನಡೀತಾ ಇದೆ. ನೀವು ಅಲ್ಲಿಯವರಾಗಿದ್ದರೆ ಮಾಡಿ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಪ್ಲೈ ಮಾಡ್ಬೋದು. ನೀವು ಯಾವ ತಾಲೂಕನ್ನು ಸೆಲೆಕ್ಟ್ ಮಾಡಿದ್ರೆ ನೋಡಿಕೊಂಡು ಅಲ್ಲಿ ವೇಕೆನ್ಸಿ ಯಾವುದಿದೆ ಅಂತ ತೋರಿಸುತ್ತೆ, ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಐದನೇದಾಗಿ ಧಾರವಾಡ ಹುಬ್ಳಿ. ಧಾರವಾಡ ಹುಬ್ಳಿಯಲ್ಲೂ ಕೂಡ ಇವಾಗ ನೇಮಕಾತಿ ನಡೀತಾ ಇದೆ. ಓಕೆನಾ? ಅಲ್ಲವರಾಗಿದ್ದರೆ ಕೂಡ ನೀವು ಅರ್ಜಿನ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಲ್ಲಿ ನೀವು ಅರ್ಜಿನ ಅಪ್ಲೈ ಮಾಡ್ಬೋದು. ಅಲ್ಲಿ ಕೂಡ ನೇಮಕಾತಿ ಈಗ ಸ್ಟಾರ್ಟ್ ಆಗಿದೆ. ಸೇಮ್ ಪ್ರೊಸೀಜರ್ ಸೇಮ್ ಇರುತ್ತೆ.
ಇನ್ನು ಆರನೇದಾಗಿ ಯಾವ ಜಿಲ್ಲೆ ಅಂತ ನೋಡಿದರೆ ದಾವಣಗೆರೆ. ಹಾಂ ದಾವಣಗೆರೆ ಜಿಲ್ಲೆಯಲ್ಲೂ ಕೂಡ ಈಗ ನೇಮಕಾತಿ ನಡೀತಾ ಇದೆ. ಅಲ್ಲೂ ಕೂಡ ಸೇಮ್ ಪ್ರೊಸೀಜರು, ನೀವು ತಾಲೂಕನ್ನು ಸೆಲೆಕ್ಟ್ ಮಾಡಿ ಎಲ್ಲನೂ ಸೇಮ್ ಆಯ್ಕೆ ಮಾಡಿಕೊಂಡು ತಾಲೂಕಲ್ಲಿ ಯಾವ ವೇಕೆನ್ಸಿ ಖಾಲಿ ಇದೆ ಅಂತ ನೋಡಿಕೊಂಡು ಅಲ್ಲಿ ನೀವು ಅಪ್ಲೈ ಮಾಡ್ಬೋದು. ಹಾಗೆ ಏಳನೇದಾಗಿ ಯಾವ ಜಿಲ್ಲೆ ಅಂತ ನೋಡೋದಾದರೆ ಚಿತ್ರದುರ್ಗ. ಚಿತ್ರದುರ್ಗದಲ್ಲಿ ಕೂಡ ಈಗ ನೇಮಕಾತಿ ನಡೀತಾ ಇದೆ. ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಚಿತ್ರದುರ್ಗದಲ್ಲಿ ಕೂಡ ಇವಾಗ ನೇಮಕಾತಿ ನಡೀತಾ ಇದ್ದು ನೀವು ಅಲ್ಲಿ ಆ ಒಂದು ಜಿಲ್ಲೆಯಲ್ಲಾಗಿದ್ದರೆ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಅಪ್ಲೈ ಮಾಡ್ಬೋದು. ಈಗ ಏಳು ಜಿಲ್ಲೆ ಅಂತ ಹೇಳಿದ್ನಲ್ವ, ಈಗ ಎಂಟನೇ ಜಿಲ್ಲೆ ಯಾವುದು ಓಪನ್ ಇದೆ, ನೇಮಕಾತಿ ನಡೀತಾ ಇದೆ ಅಂತ ನೋಡೋದಾದರೆ ಬಳ್ಳಾರಿ. ಬಳ್ಳಾರಿ ಜಿಲ್ಲೆಯಲ್ಲೂ ಕೂಡ ಈಗ ನೇಮಕಾತಿ ನಡೀತಾ ಇದೆ. ಅಲ್ಲೂ ಕೂಡ ನೀವು ಸೇಮ್ ಪ್ರೊಸೀಜರ್ ಇರುತ್ತೆ, ನೀವು ನೋಡಿಕೊಂಡು ಅಪ್ಲೈ ಮಾಡ್ಬೋದು ಯಾವ ಪ್ಲೇಸು ಅಂತ. ಅನಂತರ ಈಗ ಕೊನೆಯದಾಗಿ ಒಂಬತ್ತನೇದಾಗಿ ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆಯಲ್ಲಿ ಕೂಡ ಈಗ ನೇಮಕಾತಿ ನಡೀತಾ ಇದ್ದು ನೀವು ಅಲ್ಲಿಯವರಾಗಿದ್ದರೆ ಅಪ್ಲೈ ಮಾಡ್ಬೋದು. ಹಾಗೆ ನೋಡಿ, ಬೆಳಗಾವಿಯಲ್ಲಿ ಕಿತ್ತೂರು ಅಂತ ಸೆಲೆಕ್ಟ್ ಮಾಡಿದ್ದೀನಿ ನೋಡಿ, ಆ ಒಂದು ತಾಲೂಕಲ್ಲಿ ಯಾವುದೇ ರೀತಿ ವೇಕೆನ್ಸಿ ಇಲ್ಲ. ಹಾಗಾಗಿ ನೀವು ಯಾವ ತಾಲೂಕು ಅಂತ ನೋಡಿಕೊಂಡು ಅಲ್ಲಿ ವೇಕೆನ್ಸಿ ಹೇಗಿದೆ, ಎಷ್ಟಿದೆ ಅಂತ ನೋಡಿಕೊಂಡು ಅಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಇದನ್ನು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ನೀವು ಅಲ್ಲಿ ನೋಡಿಕೊಂಡು ಅಪ್ಲೈ ಮಾಡಿ.
ಓಕೆ ಸ್ನೇಹಿತರೆ, ನೀವು ನೋಡಿದ್ರಲ್ವ ಯಾವ್ಯಾವ ಜಿಲ್ಲೆಗೆ ಈಗ ಪ್ರೆಸೆಂಟ್ ಆಗಿ ಅಂಗನವಾಡಿ ಟೀಚರ್ಸ್ ಮತ್ತು ವರ್ಕರ್ಗೆ ಅಪ್ಲೈ ಮಾಡೋಕ್ಕೆ ಅವಕಾಶ ಇದೆ ಅಂತ ನೀವು ತಿಳ್ಕೊಂಡ್ರಿ ಅಲ್ವಾ? ಹಾಗಿದ್ರೆ ನೀವು ಆ ಜಿಲ್ಲೆಯವರು ಏನಾದ್ರು ಆಗಿದ್ರೆ ನೀವು ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾನು ನೀವು ಮನೇಲೇ ಕೂತ್ಕೊಂಡು ನಿಮ್ಮ ಮೊಬೈಲಲ್ಲೇ ಸುಲಭವಾಗಿ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಟ್ಟಿದ್ದೆ. ನೀವು ಆ ಒಂದು ವಿಡಿಯೋನ ನೋಡಿದರೆ ತಕ್ಷಣ ನಿಮಗೆ ತಿಳಿಯುತ್ತೆ. ಸೊ ಬೇಗ ಬೇಗ ಹೋಗಿ ಅಪ್ಲೈ ಮಾಡ್ಕೊಳ್ಳಿ, ಆಯಿತಾ? ಇನ್ನು ಯಾವ ಜಿಲ್ಲೆಗೆ ಓಪನ್ ಆಗಿಲ್ಲ ನೋಡಿ ಅಂಥವರಿಗೆ ನೇಮಕಾತಿ ಕರೆದ ತಕ್ಷಣ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಅವರಿಗೆ ಕೂಡ ಈ ಒಂದು ವಿಡಿಯೋ ಶೇರ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಬೈ ಬೈ.